ಹಾಂ ಅಗಳ ಅಲ್ಲಿ ಬತ್ತಾವ್ರೆ ಬಾಬಾ. ಅಯ್ಯಪ್ಪ, ಸದ್ಯಕ್ಕೆ ಒಳ್ಳೇದಾಯ್ತು. ನಾನೆಲ್ಲೋ ಹೊಂಟ್ಬಿಟ್ಟವ್ರೇನೋ ಅನ್ಕಂದೆ. ಸೈಕಲಾಗ ಹೋಯ್ತಾ ಇದ್ರಲ್ಲ, ಹೊಂಟ್ಬಿಟ್ಟವ್ರೆ ಅಂತ. ಯಾಕೋ ಬರಿಗಾಲಲ್ಲಿ ಬತ್ತಾವ್ರಪ್ಪ ಇವತ್ತು, ಸೈಕಲ್ ತಕ ಬರ್ತಾ ಇಲ್ಲ. ಓ, ಅದಕ್ಕೆ ಸಿಕ್ಕವ್ರೆ. ಸೈಕಲ್ ಆಗಿದ್ರೆ ಇಷ್ಟೊತ್ತಿಗೆ ಸಿಗ್ತಿತ್ತಿಲ್ಲ. ಒಳ್ಳೇದಾಯ್ತು ಬಿಡು.
ಅಯ್ಯೋ, ನಡೆದು ನಡೆದು ಸಾಕಾಗೋಯ್ತದೆ. ಈಗ ಬೇರೆ ಒತ್ನಂತೆ ಬಿಸಿಲು ಬರ್ತತೆ. ಹಾಕಕ್ಕಿಲ್ಲ ಕಣಮ್ಮ. ಈ ಹಾಲ್ಗೇರಿ ಸೈಕಲ್ಲು ಈಗಲೇ ಪಂಚರ್ ಆಗ್ಬೇಕಾಗಿತ್ತಾ?
ನೋಡೋಣ, ನನಗೂ ಬೆಂಗಳೂರು ಏನೂ ಗೊತ್ತಿಲ್ಲ. ಒಂಥರ ಧೈರ್ಯವೇ ಬರ್ತಾಯಿಲ್ಲ ಹೋಗೋಕ್ಕೆ. ಕೆಲಸ ಸಂದಾಕೈತಲ್ಲ ಅಂತ ಗಟ್ಟಿ ಮನ್ಸು ಮಾಡಿ ಹೊಂಟಿದ್ದೀನಿ. ಏನು ಎತ್ತ, ನನ್ನ ಫ್ರೆಂಡ್ ಅವನೇ ಅಲ್ಲಿ. ಆದರೂ ಹೆಂಗೆ ಹೋಗೋದು ಏನು ಒಬ್ಬನೇ ಅಂತ ಗೊತ್ತಿಲ್ಲ. ಅದಕ್ಕೆ ಹೊಸಿ ಬಾವನ್ ಕೇಳಿ ಬಾವನ್ನಾರ ಕರ್ಕೊಂಡು ಹೋಗೋಣ, ಹೊಸಿ ಧೈರ್ಯ ಬರ್ತತೆ.
ಅಯ್ಯೋ, ಇವನ್ ನಮ್ಮ ಮಹಾದೇಶ ಅಲ್ವಾ? ಏ, ಇವನ್ ಯಾಕೆ ಹಿಂಗೆ ರಸ್ತೆ ಬದ್ಲಾಗ ನಿಂತ್ಕೊಂಡು ಯಾನ್ ಕಾಯ್ತಾವನೆ? ಏ, ನನ್ನೇ ಕಾಯ್ತಾವನ? ಅಯ್ಯೋ, ಏನಾಯ್ತೋ ಏನೋ, ಯಾರಿಗೇನಾಗೋದೋ ಏನೋ ಪಾಪ. ಹೋಗ್ ಕೇಳೋಣ.
ಬಾವಾ, ನಾನು ನಿಮ್ಮನ್ನೇ ಕಾಯ್ತಾ ಇದ್ದೆ ಬಾವಾ. ಸದ್ಯಕ್ಕೆ ಬಂದ್ರಲ್ಲ. ಅಯ್ಯೋ, ಸೈಕಲ್ ಪೈಕಲಲ್ಲಿ ಆಗಿದ್ರೆ ಇಟ್ಟೊತ್ತಿಗೆ ಹೋಗೇ ಬಿಟ್ಟಿರಿ, ಸಿಗ್ತಾನೆ ಇತ್ತಿಲ್ಲ.
ಅಲ್ಲ, ಅದಿರ್ಲಿ, ನೀನ್ ಯಾಕೆ ಹಿಂಗ್ ನನ್ ಕಾಯ್ತಾ ನಿಂತಿದೀಯಾ? ಯಾಕೆ, ಏನಾಯ್ತು? ಮನೇಲಿ ಎಲ್ಲವ ಹುಷಾರಾಗವ್ರೆ ತಾನೇಯ?
ಹ್ಞೂ ಹ್ಞೂ ಕಣ್ ಬಾವ, ಊರಲ್ಲೆಲ್ಲರೂ ಹುಷಾರಾಗವ್ರೆ. ನೀವೇನು ಗಾಬರಿ ಹಾಕಕ್ ಹೋಗ್ಬೇಡಿ. ಅಕ್ಕ ಮಗ ಎಲ್ಲ ಹೆಂಗವ್ರೆ? ನೀವು ಸಂದಾಕಿದ್ದೀರಾ ಬಾಬಾ?
ಹೆಂಗೋ ಇದೀವಪ್ಪ, ದೇವ್ರ ಇಟ್ಟಂಗೆ. ಹುಟ್ಸಿದ ದೇವ್ರು ಹುಲ್ ಮೇಯ್ಸಕ್ಕಿಲ್ವಾ ಅನ್ನಂಗೆ. ಅದೇ ಒಂತ ಇಲ್ಲ ಒಂತ. ಏನು ಮನುಷ್ಯನ್ಗೆ ಮೂರೊತ್ತು ಊಟ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಎಲ್ಲಿರ್ತೀವೋ ಅಲ್ಲೇ ನೆಮ್ಮದಿ ಕಂಟ್ಕೋಬೇಕು ಆಟಯ್ಯ.
ಬಾವಾ, ಬೇಜಾರ ಮಾಡ್ಕೋಬೇಡಿ ಬಾವಾ. ದಮ್ಮಯ್ಯ ಅಂತೀನಿ, ಬೇಜಾರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನನಗೂ ವಿಷಯ ಗೊತ್ತಾಯಿತು, ಭಾರಿ ಬೇಜಾರಾಗೋಯ್ತು. ಹಿಂಗೆ ಮಾಡ್ಬಿಟ್ರಲ್ಲ ನಮ್ಮ ಅವನು ನಮ್ಮ ಅಪ್ಪನುವೆ ಅಂತವ. ನಿಜವಾಗೂ ಭಾರಿ ಬೇಜಾರಾಗೋಯ್ತು. ನಾನು ಇದ್ದಿದ್ರೆ ಹಂಗೆ ಹಾಕ್ಬಿಡ್ತಿತ್ತಿಲ್ಲ ಬಾವ. ಇನ್ನು ನಾನು ಬರೋ ಹೊತ್ತಿಗೆ ಇಲ್ಲಿಗೆ ಬಂದಿದ್ರಿ. ಇನ್ನು ಮತ್ತೆ ಇಲ್ಲಿಗೆ ಬಂದು ನಿಮ್ಮ ಅಪ್ಪನ ಮುಂದೆ ಮಾತಾಡಿ ನೀರ ಚಿಕ್ಕ ವಿಚಾರವ ಮತ್ತೆ ದೊಡ್ಡದು ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ನಾನು ಸುಮ್ಮನಾಗೋದೆ ಬಾವ. ದಮ್ಮಯ್ಯ ಅಂತೀನಿ, ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ನಾನು ನಿಮ್ಮ ಜೊತೆಗೆ ಇದ್ದೇ ಇರ್ತೀನಿ ಬಾವ. ನಿಮ್ಗೆ ಯಾವಾಗ ಏನು ಬೇಕು ಕೇಳಿ, ನಾನು ಇದ್ದೇ ಇರ್ತೀನಿ ನಿಮ್ಮ ಸಹಾಯಕ್ಕೆ.
ಏರ್ಲಿ ಬಿಡಪ್ಪ, ಯಾಕೆ ನೊಂದ್ಕೊಳಕ್ ಹೋಯ್ತೀಯ? ನಮ್ಮ ಹಣೆ ಮೇಲೆ ಬರ್ದಿರೋದಾಗ ಯಾರು ತಪ್ಸಕ್ಕಾಯ್ತತೆ ಹೇಳು? ಏನೋ ಅನ್ ಮಾಡ್ಬೇಕು ಅನ್ನಿಸ್ಕೋಬೇಕು ಅಂತ ಇತ್ತು, ಮಾಡ್ದು ಅನ್ನಿಸ್ಕೊಂಡು. ಹಂಗಂತ ಏನು ನಾವು ಕೈ ಬಿಡಕ್ಕಲ್ಲ. ಅವತ್ತು ನಮ್ದು ಅನ್ಕಂಡೆ ಮಾಡಿದ್ವಿ, ಮುಂದಕ್ಕೂ ನಮ್ದು ಅನ್ಕಂಡೆ ಮಾಡ್ತೀವಿ. ನೀನೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅಲ್ಲ, ಎಲ್ಲ ಸರಿ, ಈಗ ಮತ್ತೆ ಏನಾಗಿಲ್ಲ ಅಂದ್ಮೇಲೆ ಮತ್ತೆ ಇಲ್ಲಿ ತನಕ ಯಾಕೆ ಬರಕ್ ಹೋಗಿದ್ದೆ? ನನ್ನ ಯಾಕೆ ಕಾಯ್ತಾ ಇದ್ದೆ ಅಂತ.
ಅದು ಬಾಬಾ, ನಂದು ಕೆಲಸ ಬೆಂಗ್ಳೂರಿಗಾಗದೆ ಈಗ. ಇಲ್ಲಿ ತೆಗೆದ್ಬಿಟ್ರು. ಅವ್ರ ನೆಂಟ್ರು ಹುಡ್ಗ ಯಾವನೋ ಅವನಂತೆ, ಅವ್ನಿಗೆ ಹೊಸ್ದಾಗಿ ಮದುವೆ ಆಗದವನು ಇಲ್ಲೇ ಇರ್ತಾನೆ, ಅವ್ನಿಗೆ ಕೊಡ್ತೀನಿ, ನೀನೇನು ಬೇಕಾದಂಗೆ ಓದಿದೆಯಲ್ಲ ಬೆಂಗಳೂರಲ್ಲಿ, ಇನ್ನೂ ಪ್ರಮೋಷನ್ ಗಿಮೋಷನ್ ಎಲ್ಲ ಆಯ್ತವೆ, ಅಲ್ಲೇ ಕೆಲ್ಸಕ್ಕೆ ಹೋಗಪ್ಪ, ಒಳ್ಳೇದು, ಭಾರಿ ಒಳ್ಳೆ ಕೆಲಸ, ಸುಮ್ಕಲ್ಲಿ ಹೋಗು ಅಂದರು. ಇನ್ನು ಒಳ್ಳೆ ಕೆಲಸವಲ್ಲ, ಎಲ್ಲಾದ್ರೇನು ಅಂತ ಹೋಗೋಣ ಅಂತ ಅನ್ಕಂದೆ ಬಾವ. ಅದನ್ನೇ ಹೇಳೋಣ ಅಂತ ಬಂದೆ ನಿಮಗೆ.
ಅದೇ ಈ ಕೆಲ್ಸಕ್ಕೆ ಹೋಯ್ತಾ ಇದೆಯಲ್ಲ, ಅದೇಯ? ಅದೇ ಇನ್ನೊಂದು ಡೈರಿ ಬೆಂಗಳೂರಾಗದ?
ಹ್ಞೂ ಬಾವ, ಬೆಂಗ್ಳೂರಾಗಿರೋದೇ ಇಲ್ಲೆಲ್ಲ ಇರೋದು. ಅದೇ ಮೇಯ್ನ್ ಅಂತೆ, ಭಾರಿ ದೊಡ್ಡದಂತೆ ಅದು ಬೆಂಗಳೂರಲ್ಲಿರೋದು. ಅದಕ್ಕೆಯ ಅಲ್ಲಿಗೆ ಹಾಕವ್ರೆ. ಅಲ್ಲಿ ಜನನೂ ಹಂಗೆ ಇರ್ತಾರಂತೆ, ಏನು ಇಲ್ಲಿ ಹಂಗೆ ಇಬ್ಬರು ಮೂರು ಜನ ಇರೋಕ್ಕಿಲ್ವಂತೆ. ಅದಕ್ಕೆ ಅಲ್ಲೇ ಹೋಗು ಅಂದರು. ಇನ್ನು ಕೆಲಸ ಬಿಡೋದ್ಕಿಂತವ ಅಲ್ಲಿ ಹೋಗೋದು ಏಸೋ ವಾಸಿ ಬಾವ. ಸಂಬಳನೂ ಸಂದಾಕದೆ, ಗಿಂಬ್ಳನೂ ಒಸಿ ಬತ್ತತೆ, ಹಂಗಾಗಿ ನಡೀತತೆ ಜೀವನ ಹೆಂಗೋ. ಅದಕ್ಕೆ ಬೆಂಗ್ಳೂರಿಗೆ ಹೋಗೋಣ ಅನ್ಕಂದೀವ್ನಿ. ನೀವೇನಂತೀರಿ ಬಾವ?
ಅಲ್ಲ, ಇದ್ರಾಗ ಅನ್ನಕ್ಕೇನದ? ನಿನಗೆ ಕೆಲಸ ಇಷ್ಟ ಆದ್ಮೇಕೆ ಸಂದಾಕದೆ ಅಂದ್ಮೇಕೆ ನೀನೇ ಬಿಟ್ಟಿದ್ದು ಹೋಗು. ಗಂಡು ಹುಡ್ಗ ಎಲ್ಲಿದ್ರೇನಪ್ಪ, ನಿನ್ನ ಬುದ್ಧಿವಂತಿಕೆಯಲ್ಲಿ ನೀನು ಇರ್ಬೇಕು ಅಷ್ಟೇ. ದುಡ್ದಿದ್ದ ಅಚ್ಚುಕಟ್ಟಾಗಿ ಒಂಥರ ಇಟ್ಕೊಂಡು ನೋಡು, ಜಪಾನ್ವಾಗಿ ಹೆಂಗ್ ಜೀವನ ಮಾಡ್ಬೇಕು ಅನ್ನೋದ ತಿಳ್ಕೊಂಡು ಮಾಡಪ್ಪ. ಆಟೆ ನಾನು ಹೇಳೋದು.
ಅಲ್ಲ ಬಾವ, ಅದೇನೋ ಸರಿ, ಆದರೆ ನನಗೆ ಬೆಂಗಳೂರು ಏನು ಎತ್ತ ಏನು ಗೊತ್ತಿಲ್ಲ ಬಾವ. ಮನೇಲೇನೋ ಹೋಯ್ತೀನಿ ಅಂದೆ, ಆದರೆ ನಂಗೊಂಥರ ಭಯ ಆದಂಗಾತು. ಅದಕ್ಕೆ ನಿಮ್ಮನ್ನಾರ ಜೊತೇಲಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಪ್ಪ. ಬನ್ನಿ ಬಾವ, ನಂಗೆ ಕೊಟ್ಟು ಒಂದು ದಿನ ಇದ್ಬಿಟ್ಟು ಬರೀರಂತೆ. ಅತಿ ಬೆಂಗಳೂರಲ್ಲಿ ಏನು ಎತ್ತ ಅಂತ ನೋಡ್ಕಂದ್ರೆ ಆಮ್ಯಾಕೆ ಬೇಕಾದರೆ ಏನೂ ಇಲ್ಲ, ಮೊದಲನೇ ಕಿತ್ತ ಅಲ್ವಾ, ಅದಕ್ಕೆ ಯಾರೋ ಒಬ್ರು ಜೊತೆಗಿದ್ರೆ ಸಂದಾಕಿರ್ತತೆ ಅಂತ ನಿಮ್ಮಂಗೆ ಕೇಳೋಣ ಅಂತ ಬಂದೆ.
ಅಲ್ಲ, ನನಗೂ ಬೆಂಗಳೂರು ಪಂಗ್ಳೂರು ಅಂದ್ರೆ ಆಟೊಂದು ಗೊತ್ತಿಲ್ಲಪ್ಪ. ಇನ್ನು ನಾನು ಬಂದ್ರೆ ಶಾಂತ ಮಗ ಅವ್ರ ಪಾಡಿಗೆ ಅವ್ರು ಆಯ್ತಾರೆ. ಏನ್ ಮಾಡೋಣ, ನಮಗೂ ಗೊತ್ತಿಲ್ವಲ್ಲಪ್ಪ.
ಏನಾಗಕ್ಕಿಲ್ಲ, ಕರ್ಕೊಂಡು ಬನ್ನಿ ಬಾವ, ಅಕ್ಕನ್ನೂ ಕರ್ಕೊಬನ್ನಿ, ಅವಳು ಬೆಂಗ್ಳೂರು ನೋಡ್ದಂಗೆ ಆಯ್ತತೆ. ಒಂದಿನ ಉಳ್ಕೊಂಡು ಬೆಳಗ್ಗೆ ಬಸ್ ಹತ್ಕೊ ಬರೀರಂತೆ. ಏನಾಗಕ್ಕಿಲ್ಲ ಬನ್ನಿ ಬಾವ, ಹಂಗೆ ಅನ್ಬೇಡಿ.
ಹ್ಞೂ, ಹಂಗಂತೀಯಾ? ಹ್ಞೂ, ಆಯ್ತು ಬಿಡಪ್ಪ. ಹಂಗಾರೆ ನಾನು ಶಾಂತನೆ ಬಂದು ಬಿಟ್ಕೊಟ್ಟು ಬರ್ತೀವಂತೆ ಬೆಂಗಳೂರಿಗೆ. ಒಂದು ಕೆಲಸ ಮಾಡು, ಯಾವತ್ತು ಹೋಗೋದು ನೀನು?
ಬಾವ ನಾಳಿಕೆಯ ಆತಗ ನಾಳೆ ಕೊಂಡನ ಅಂತ ಒತ್ತಾರೆ ಬಸ್ಕೆಯ.
ನಾಳಿಕೆಯ? ಏ, ನಾಳಿಕೆಯ ಅಂದ್ರೆ ಕಷ್ಟ ಆಯ್ತದಲ್ಲ ಮದೇಶ. ಇವತ್ತು ನಾನು ಹೋಗಿ ಕೆಲಸ ಮುಗಿಸ್ಕೊಂಡು ಶಾಂತಂಗೆ ಹೇಳಿ ಅವ್ರು ತಯಾರು ಮಾಡ್ಕೊಂಡು ಒಂಡ ಹೊತ್ತಿಗೇನು ಹುಸಿ ಹೊತ್ತಾಯ್ತತ, ಮತ್ತು ಒತ್ತಾರೆ ಬಸ್ಕಯ್ಯ ಅಂತೀಯ. ಏನ್ ಮಾಡೋದು?
ಏನು ತಯಾರು ಮಾಡ್ಕೊಳ್ಳೋದಿರ್ತದೆ ಇರ್ತದೆ ಬಾವ, ಒಂದು ಜೊತೆ ಬಟ್ಟೆ ಇಟ್ಕೊಂಬನ್ನಿ, ಹೋಯ್ತೀವಿ ಹಿಂಗೆ ಅಂತ ಹೇಳ್ಬಿಟ್ಟು ಬನ್ನಿ, ತಲೆ ಕೆಡ್ಸ್ಕೊಬೇಡಿ. ಏನು ಒಂದು ದಿನಕ್ಕಲ್ವಾ, ಆಮ್ಯಾಕೆ ಬೇಕಾದ್ರೆ ಬರೀರಂತೆ, ಒಂದು 2-3 ದಿನ ಇದ್ದೋಗಿರಂತೆ. ನಾನು ಅಲ್ಲೊಂಚೂರು ಸೆಟ್ಲಾದ್ಮೇಕೆ ಈಗ ಒಂದು ದಿನಕ್ಕಲ್ವಾ ಒಂದು ಜೊತೆ ಇಟ್ಕೊಬನ್ನಿ ಬಾವ, ಅದಕ್ಕೆ ಏನು ತಯಾರು ಮಾಡ್ಕೊಳ್ಳೋದಿರ್ತದೆ.
ಆತಪ್ಪ, ಈಗ ನೀನು ಹೇಳೋದು ಒಂಥರ ಸರಿನೇಯ. ಈಗ ಹಂಗೆ ದಿನ ತಳಕ್ ಹೋದ್ರೆ ಆಗಕ್ಕಿಲ್ಲ. ಸರಿ ಆತು ಬಿಡು. ನಾನು ಹೋಗಿ ಹೇಳಿ ಒತ್ತರಿಕೆ ಆಟೋದಕ್ಕೆ ನಾನು ಅಲ್ಲಿ ಊರಿಗೆ ಪಾರಿಗೆ ಬರಕ್ಕಿಲ್ಲ ಕಣಪ್ಪ. ಇಲ್ಲೇ ಪ್ಯಾಟೆಲಿ ಹೇಗೋ ಬಸ್ಸು ಅಲ್ಲೇ ಇಳಿಸ್ತಾನೆ, ಒತ್ತಾರೆ ಬಸ್ ಕತ್ಬಿಟ್ರೆ ಅಲ್ಲೇ ಇಳ್ಕತ್ತೀನಿ, ನೀನು ಅಲ್ಲೇ ಬಂದ್ಬಿಡು.
ಹ್ಞೂ ಆತು ಬಾವ, ಹಂಗೆ ಮಾಡಿ ಒಳ್ಳೇದೆಯಾ. ಆಯ್ತು, ನಾನೇನು ಊರಿಗೆ ಬನ್ನಿ ಅಂತ ಏನು ಕರಿಯೋಕ್ಕಿಲ್ಲ ಈಗ. ನಿಮ್ಗೆ ಯಾವಾಗ ಬರಬೇಕು ಅನ್ಸುತ್ತೆ ಆಗಲೇ ಬರೀರಂತೆ. ಹಂಗೆ ಮಾಡಿ ಅಲ್ಲೇ ಇಳ್ಕೊಂಡಿರಿ, ನಾನು ಬಂದಿರ್ತೀನಿ ಕಂತ ಹಾಕಿ, ನೀವು ಬರೋ ಹೊತ್ತಿಗೆ ನಾನು ಬಂದೇ ಇರ್ತೀನಿ ಅಲ್ಲಿ. ಸರಿ ಬಾವ, ನಾನು ಇನ್ನು ಮಾಡಲ್ಲ, ಟೈಮ್ ಆಯ್ತತೆ, ನಾನು ಮನೇಲಿ ಹೇಳು ಬಂದಿಲ್ಲ, ಫಸ್ಟ್ ನಿಮ್ಗೆ ಕೇಳ್ಕೊ ಹೋಗೋಣ ಅಂತ ಬಂದೆ ನಾನು.
ಹ್ಞೂ ಸರಿ ಕಣಪ್ಪ, ಆತು ಹಂಗಾರೆ ನೀವು ಹೋಗ್ಬಾ. ಒತ್ತರಿಕೆ ನಾನು ಸಾತ್ನ ಅಲ್ಲಿ ಬಂದಿರ್ತೀವಿ, ಹೋಗು ಬಸ್ ಸ್ಟ್ಯಾಂಡ್ಗೆ.
ನಾನು ಅದೇ ಅನ್ಕಂಡೆ, ಏನು ಇಟ್ಟೋದಾದ್ರೂ ಬರ್ಲಿಲ್ವಲ್ಲಪ್ಪ ಅಂತ. ಈಟ ಗಂಟೆ ಏನು ಮಾಡ್ತಿದ್ದೆ ರಂಗಿ? ಆ ಮಗ ಕರ್ಕೊಂಡು ಬರ್ಬಾರ್ದ ಇವತ್ತು ಮಂತೆಯ?
ಅಯ್ಯೋ, ನಾನು ಕರೆದೆ, ಅವಳೇ ಬರ್ತಾ ಇಲ್ಲ. ಅಲ್ಲಿ ತಾತನ್ ತಕೋದ್ರೆ ನನಗೆ ಬೇಜಾರಾಯ್ತತೆ, ಒಬ್ಳೆಯ ನಾನು ಇಲ್ಲೇ ಇರ್ತೀನಿ ಕಣಜ್ಜಿ, ಮಕ್ಳು ತವ ಇಲ್ಲೇ ಇರ್ತೀನಿ ಅಂತ ಏನ್ ಗೊಳು ಅಂತತಿ. ನಾನೇನು ರೊಟ್ಟೆ ಹಿಡ್ಕೊಂಡು ಹೇಳಕ ಬರಲೇ?
ನೀನು ಹೇಳೋದು ಸರಿಯ. ಪಾಪ ಅದಕ್ಕಿಲ್ಲಿ ಬೇಜಾರ, ಅದಕ್ಕೆ ನಾನು ನಿಮ್ಮ ಮನೆ ತಗ ಕಳಿಸಿದ್ದು. ಒಂದೇ ಇರೋಕೆ ಒದಾಡ್ತದೆ. ನಾನು ಅದಕ್ಕೆ ಅವ್ರ ಅಪ್ಪಂಗೆ ಏಳು ಕಳಿಸಿದ್ದೀನಪ್ಪ, ಬತ್ತೀನಿ ಅಂತ ಹೇಳೋನೆ. ಏನೋ ಹೊಲ್ತ ಕೆಲಸದಂತೆ, ಏನೇನು ಇವತ್ತು ನಾಳೆಗೆ ಬರ್ಬೋದೇನೋ ಅವನು. ಅವಳು ತೋಪನ್ ಬೇರೆ ಹೋಗವಳಲ್ಲ, ಇನ್ನೊಂದು ದಿನ ಹೆಚ್ಚಿಗೆ ಆದರೂ ಆಗ್ಬೋದು. ಈಗ ಅವಳು ಹೋಗ್ದೆ ಹೋಗಿದ್ರು ಬರೋನೇನೋ. ಇನ್ನು ಅವಳು ಹೋಗಿರೋದ್ರಿಂದ ಇಲ್ಲ ಅವಳನ್ನು ಅವಳ ಕೂಟ ಬಂದರು ಬಂದೆಯ, ಇಲ್ಲ ಅವಳು ಬಂದು ಹೋದ್ಮೇಲೆ ಬಂದರು ಬಂದೆಯ. ಅದೇ ಇನ್ನೊಂದು 2-3 ದಿನ ನೋಡಬೇಕು. 2-3 ದಿನದಲ್ಲಿ ಬಂದು ಕರ್ಕೋದ್ರು ಕರ್ಕೋತಾನೆ.
ತಾತ, ಯಾಕೆ ತಾತ ಅಪ್ಪ ಇನ್ನೂ ನಾನು ಬಂದು ಕರ್ಕೊಂಡು ಹೋಗಿಲ್ಲ? ನಂಗೆ ಇಲ್ಲಿ ಬೇಜಾರಾಯ್ತಪ್ಪ. ನಮ್ಮ ಅಪ್ಪ ಬಂದು ಕರ್ಕೊಂಡು ಹೋದ್ರೆ ನನಗಲ್ಲಿ ಫ್ರೆಂಡ್ಸರ ಅವರೇ ಸ್ಕೂಲ್ಗೆ ಹೋಗೋರು ಎಲ್ಲರೂ ಇದ್ರು ಪರಿಚಯದವರು, ಹೆಂಗೋ ಆಟ ಆಡ್ಕೊಂಡು ಕಾಲ ಕಳಿಬೋದಾಗಿತ್ತು. ಇಲ್ಲಾದರೆ ಅಲ್ಲಿ ರಂಗಿ ಅವನ ಮನೆ ತಕ್ಕೆ ಹೋಗ್ಬೇಕು, ಅವ್ರ ಮಕ್ಕಳು ಕೂಟ ಆಟಾಡ್ಬೇಕು, ಬೇರೆ ಯಾವ ಇಲ್ಲ ಅಲ್ಲಿ. ಎಲ್ಲ ದೊಡ್ಡವರು ಬಿಟ್ರೆ ಸಣ್ಣವು. ಅದಕ್ಕೆ ನನಗೆ ಬೇಜಾರು ಅಂದರೆ ಬೇಜಾರು ತಾತ. ಅಪ್ಪನ ಬಿರ್ನೆ ಬರೋಕೆ ಹೇಳ್ ತಾತ, ನಾನು ಅಪ್ಪ ಕೊಟ್ಟು ಹೋಯ್ತೀನಿ.
ಬತ್ತನ್ ಕಣವ, ಏಳು ಕಳ್ಸಿದ್ದೀನಿ, ಏನೋ ಹೊಲ್ತ ಕೆಲಸ ಐತಂತೆ, ಬಂದು ಕರ್ಕೊಯ್ತಾನೆ ಹಾಕು. ತಾತು ಮಲ್ಲಿ ಇರಲಿ, ಇನ್ನು ಹೋಗ್ಕಲ್ವಲ್ಲ ಅವಳು ಯಾವಾಗಲೂ ಅಂತ ಅಂದ್ಬಿಟ್ಟು ಆಟಯ್ಯ ಬಂದು ಕರ್ಕೊಯ್ತಾನೆ ಒಂದು 2 ದಿನ ಸುಮ್ಕಿರು.
ಅಲ್ಲ, ಆದ್ರೂ ಅವ್ರಿಗಾರ ಗಂಡಿಗೆ ಆಗಲಿ ಹೆಂಡತಿಗೆ ಆಗಲಿ ಜ್ಞಾನ ಬೇಡವಾ? ಮಗ ಬಿಟ್ಟು ಹೊಸಿದಿನ ಆಯ್ತಾ, ಕರ್ಕೊಂಡು ಹೋಗೋಣ ಮಾಡೋಣ, ಏನು ಇಲ್ಲಿಂದ ಹೇಳಿ ಕಳ್ಸೋದಾಗೈತಪ್ಪ ನಾವು. ಅವ್ರು ಬಂದು ಕರ್ಕೊ ಹೋಗೋದೆಲ್ಲ ಏನು ಕಾಣೆ. ಏಯ್ ತೆಗಿ ತೆಗಿ ಇರಬೇಕು ಅವೆಲ್ಲನೂ ಅವ್ರು ಅರ್ಥ ಮಾಡ್ಕೊಂಡು ಸೂಕ್ಷ್ಮ ಬೇರೆ ಮನೆ ಯೋಚನೆ ಬಿಡಬೇಕು, ಯೋಚನೆ ಬಿಡಬಾರ್ದು, ಅವೆಲ್ಲ ತಿಳಿದಿರ್ಬೇಕು. ಅವೈ ಒಂದೇ ಅದೇ ಏನು ನೋಡ್ಕೊತದೆ, ಏನೋ ನಾನು ಒಬ್ಳಿರೋತಿ ಪರವಾಗಿಲ್ಲ, ಅಲ್ಲಿ ಕರ್ಕೊ ಹೋಗ್ತೀನಿ ಬರ್ತೀನಿ, ಜ್ಞಾನವೇ ಇಲ್ಲ. ಇವೇನು ಅಪ್ಪ ಅಮ್ದಿರೋ ಏನೋ ಇಲ್ಲ, ಹೊಸ್ದಾಗಿ ಮದುವೆ ಆಗಿರೋದಕ್ಕೆ ಏನೋ ಏನು ಕಾಣದ್ ಕಂಡಂಗೆ ಆಗೈತೋ ಏನೋ ಅವ್ರ ಅಪ್ಪಗೆ. ಹೌದೇ, ಸರಿ ಆಯ್ತು ಬಿಡಿ. ನಂಗೆ ಇನ್ನೊಂದು 2 ದಿನ ಅಲ್ವಾ, ಏನಾಕ್ಲ ನೋಡ್ಕೊಂಡ್ರೆ ಆಯ್ತು. ಆದ್ರೂ ಜ್ಞಾನ ಇರಬೇಕು, ಬಂದು ಕರ್ಕೊ ಹೋಗೋಣ ಮಾಡೋಣ, ಮಗ ಹೆಂಗೈತೆ ಏನು ಅವೆಲ್ಲ ಜವಾಬ್ದಾರಿಕೆ ಇರ್ಬೇಕಂತ ಬನ್ನಿ. ಈಗಲೇ ಹಿಂಗಾದ್ರೆ ಮುಂದೆ ಮಕ್ಕಳನ್ನ ಹೆಂಗೆ ಹೆಂಗೋ ಕಾಣೆ.
ಅದೇ ಏನಪ್ಪ ಮುಂದಾಗೆಲ್ಲ ಹಿಂಗಿತ್ತಲ್ಲ, ಈಗ ಏನೋ ಇಲ್ಲ. ಅವನಿಗೇನು ಅರ್ಜೆಂಟ್ ಇತ್ತೋ, ಅವನಿಗೇನು ಕೆಲಸವೋ, ನಾವು ಹಿಂಗೆ ತಿಳ್ಕೊತಾ ಇದ್ವೋ ಏನೋ ಕಾಣೆ. ಒಟ್ಟಾರೆ ನೋಡೋಣ, ಬರ್ತಾನಲ್ಲ ಹಾಕು, ಬಂದಾಗ ಮಾತಾಡಿ ಇವ್ನು ಕಳಿಸ್ತೀನಿ. ನಾನು ಮಗಿಗಾಗೆ ಮದುವೆ ಮಾಡಿರೋದು, ಮಗನೇ ತಂದಾಗ ನೋಡ್ಕೊಳ್ದೆ ಹೋದ್ರು ಬಿಡ್ತೀನ.
ಅಮ್ಮ, ನೀನು ಒತ್ತಾರೆ ಕೊಟ್ಟಿದ್ದ ರೊಟ್ಟಿಯ ನಾಯಿಗೆ ಹಾಕ್ತೆ, ಅದು ಏನು ಸಂದಾಗ ಆಟಾಡ್ತದೆ ಗೊತ್ತಾ ನನ್ನ ಕುಟ್ಟೆ ನಾಯಿ. ಹೌದಾ? ಹಂಗೆ ಕಣವ, ನಾಯಿ ನಿಯತ್ ಜಾಸ್ತಿ. ನೀನು ರೊಟ್ಟಿ ಹಾಕಿ ನಾಯಿಗೆ ಹೆಂಗೆ ಹೇಳ್ತಿ ಹಂಗೆ ಬುದ್ಧಿ ಕಲಿತವೆ. ಭಾರಿ ಒಳ್ಳೆ ಮನುಷ್ಯ ನಾಯಿ. ಅದಕ್ಕೆ ಹೇಳೋದು ನಾಯಿ ನಿಯತ್ತು ಯಾರಿಗೂ ಬರಕ್ಕಿಲ್ಲ ಅಂತ. ನಾನು ಎಲ್ಲೋದ್ರು ನಾನು ಇನ್ನು ಗೂಟೆ ಬರ್ತವೆ. ನಂಗೆ ಎಮ್ಮೆ ಕರನೇ ಆಗಲಿ ಏನೇ ಆಗಲಿ ಆಯಕ್ಕ ಪಾಯಕ್ಕೆ ಬಂದರೆ ನಾಯಿ ಬೌ ಬೌ ಅಂತ ಬೊಗಳ್ತವೆ ಕಣವ.
ಎಷ್ಟು ಸಂದಾಗಿರ್ತದೆ ಗೊತ್ತಾ ನೋಡೋಕ್ಕೆ. ನನ್ನ ಹತ್ರಕ್ಕೂ ಬರಕ್ಕೆ ಬಿಡಕ್ಕಿಲ್ಲ ನಾಯಿ, ಶಂಕರನೇ ಆಗಲಿ ಏನೇ ಆಗಲಿ. ಹೌದೇ? ಒಳ್ಳೇದು ಒಳ್ಳೇದು ಕಣಮ್ಮ.
ಅವನು ಮಗಳು ಏನೋ ಗಿಣಿ ಮಾತಾಡ್ಕೊಂಡು ಕೂತಿದ್ದೀರಾ? ಹಾಂ, ಏನು ವಿಷಯ?
ಎಂಥದ್ದು ಇಲ್ಲ ಕಣ್, ಬನ್ನಿ. ಸುಮ್ಕೆ ಕೂತಿದ್ದ, ಬೇಜಾರಾಯ್ತಿತ್ತಲ್ಲ, ಇನ್ನು ಎತ್ತ ಹೋಗೋಣ, ಹುಡುಗಿ ಕೂತಿತ್ತಲ್ಲ, ಮಾತಾಡ್ಕೊಂಡು ಕೂತಿದ್ದ ಹಂಗೆ ಸುಮ್ಕೆ.
ಅದು ಸಂತ ನಿಂತ ಹುಸಿ ಮಾತಾಡ್ಬೇಕಾಯ್ತು ನಾನು. ಒತ್ತಾರೆಯ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಿನ್ನ ತಮ್ಮ ಸಿಕ್ಕಿದ್ದ, ಇವನು ಮಾದೇಶ. ಅವನೇನೋ ಕೆಲಸ ಬೆಂಗ್ಳೂರ್ಗೆ ಆಗದಂತೆ, ಆ ಡೈರಿಗೆ ಹಾಕೋರಂತೆ, ಅಲ್ಲೇ ಹೋಗ್ಬೇಕಂತೆ, ಒತ್ತಾರಿಕೆ ಹೋಯ್ತಾನಂತೆ. ಅದಕ್ಕೆ ಬಾವ ನನಗೆ ಬೆಂಗಳೂರು ಗಿಂಗ್ಳೂರು ಅಂದರೆ ಏನು ಎತ್ತ ಗೊತ್ತಿಲ್ಲ ಕಣ್ ಬಾವ, ನಾನು ಯಾವತ್ತೂ ಹೋಗಿಲ್ಲ, ನನ್ನ ಸ್ನೇಹಿತ ಅಂದ್ ರೂಮಲ್ಲಿ ಇರ್ತೀನಿ, ಒಸಿ ಬನ್ನಿ, ನೀವು ಬಂದರೆ ನಂಗೆ ಧೈರ್ಯ, ನನ್ನ ಜೊತೆ ಬಂದು ಬಿಟ್ಟು ಬರೀರಂತೆ ಅಂತ ಅವನೇ. ಏನು ಮಾಡೋಣ?
ಅಯ್ಯಪ್ಪ, ನೀವು ಹೋದ್ರೆ ನಾನು ಇವಳು ಇಬ್ಬರೇ ಇಲ್ಲ ಹೆಂಗಿರನಿ?
ಇಲ್ಲ, ನಿನ್ನುವೇ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ. ಹೇಳಿದ್ದೀನಿ ಅವನಿಗೆ, ನಿಮ್ಮ ಅಕ್ಕನ ಕರ್ಕೊಬಂದು ಬಿಟ್ಟು ಬರ್ತೀನಪ್ಪ, ಇನ್ನು ಅವಳು ಒಬ್ಬಳನ್ನೇ ಅಲ್ಲಿ ಬಿಟ್ಟು ಬರೋಕ್ಕಿಲ್ಲ, ನಮ್ಮ ಅಪ್ಪ ಉಜ್ಜಾರ್ತಾನೆ, ಆ ಮಗ ಒಂದು ರಾತ್ರಿ ಅಲ್ಲಿ ಮನೆಗೆ ಅಭ್ಯಾಸ ಇಲ್ಲ, ಮನೇಲಿ ಅವಳಿಗೆ ಇತ್ಲಾಗದೆ ಒಪ್ಪಾರ್ಲು ಅಂತ ಹೇಳಿದ್ದೀನಿ. ಆಯ್ತು ಬಾಬಾ, ಇಬ್ಬರು ಬಂದ್ಬಿಟ್ಟು ಬರೀ, ಅವಳು ಬೆಂಗಳೂರು ನೋಡ್ದಂಗೆ ಆಯ್ತದೆ ಅಂತ ಹೇಳವನೇ. ನಮ್ಮವ್ವ ಅಂತ ಮಾತಾಡ್ತೀನಿ ಆಯ್ತು ನಾನು ನಮ್ಮ ಅವ್ವಂಗೆ ಹೇಳ್ಬಿಟ್ಟು ಒತ್ತರ ಆಟಕ್ಕೆ ಹೊಂಡದ.
ಹ್ಞೂ ಸರಿ ಆಯಿತು ಹಂಗೆ, ನನಗೇನಿಲ್ಲ, ಎಲ್ಲ ಬಂಗ್ ಮುಗ್ದದೆ. ಒಂದು ಜೊತೆ ಬಟ್ಟೆ ಇಟ್ಕೊಬಿಟ್ಟು ಒಂಡನ ಹಾಕಿ ಒತ್ತರಕ್ಕೆ ಹೋಗ್ಬಿಟ್ಟು ಬಂದ್ರೆ ಆಯ್ತು. ಪಾಪ ಎಲ್ಲ ಸಂದ ಹಾಕಿದ್ರು ಸಾಕು ಅವನು ಆಟೇ ನನಗೆ. ಅಂದ್ರೂ ನಿಮ್ಮ ಅಪ್ಪ ಹೆಂಗೆ ಗೊತ್ತಾದ್ರೆ ಕುಣಿತಾನಕ ನೀನ, ಅಯ್ಯೋ ಒಂದು ದಿನ ಒಮ್ಮೆ ಕೈಯೆಲ್ಲ ಕುಣಿತಾನೆ.
ಕುಣಿದ್ರು ಕುಣಿತದೆ ಬಾ, ತಲೆ ಕೆಡ್ಸ್ಕೊಬೇಡ. ಅಪ್ಪ ಹಿಂಗೇನು ಹೇಳಕ್ಕೆ ಹೋಗ್ಬೇಕಂತ ಅವ್ವಂಗೆ ಹೇಳಿ, ಎಲ್ಲೋ ಇಲ್ಲೇ ನೆಂಟ್ರ ಮನೆಗೆ ಹೋಯ್ತಾ ಇದೀವಿ ಅಂತ ಏನಾರ ಒಂದು ಹೇಳವ ಅಂತ ಹೇಳ್ಬಿಟ್ಟು ಹೋಗಿ ಬರೋಣಂತೆ. ಏನು ಆ ತಾರೀಕು ಹೋಗಿ ಆದ್ರೆ ಸಂಜೆಗೆ ವಾಪಸ್ ಬರೋಣ, ಇಲ್ಲೋರು ಬೆಳಗ್ಗೆ ಎದ್ದು ಬರೋಣಂತೆ ಬಾ.
ಹ್ಞೂ ಸರಿ ಅಪ್ಪ ಆಯ್ತು, ನನಗೇನಿಲ್ಲ, ಒಂಡನ ಹಾಕಿ ಒತ್ತಾರೆ ಆಟೋದಕ್ಕೆ ರೆಡಿಯಾಗಿರ್ತೀನಿ. ಅಲ್ಲ ಕಣಿ, ಆದ್ರೂ ಅವಶ್ಯಕತೆ ಇತ್ತ ಹೋಗಿ ಬೆಂಗಳೂರಿಗೆ ಬಿಟ್ಟು ಬರೋದು ಮಾಡೋದು ಎಲ್ಲವ? ಬೇಡ ಅಂತ ಊರಿಂದ ಮನ್ಸಿಗೆ ಬಂದ್ಮೇಕೆ ಇದು ಬೇಕಾಗಿತ್ತ ಅಂತ ಒಂದಪ್ಪ ಅನ್ನಿಸ್ತದೆ. ಏನಾದರೂ ಬೆಂಗಳೂರು ಅಂದ್ರೆ ಆಸೆ ಅಲ್ವಾ, ಹೋಗ್ಬಿಟ್ಟು ನೋಡ್ಕೊಬರೋಣ ಅಂತಲೂ ಒಂದಪ್ಪ ಅನ್ನಿಸ್ತದವ.
ನೋಡು ಸಂತ, ನಮ್ಮ ಧರ್ಮ ನಾವು ಮಾಡೋಣ. ಅವಶ್ಯಕತೆ ಇತ್ತ ಬಿಡ್ತಾ ಅದು ಬೇಡ. ಈಟ್ ತಿನ್ಮೆ ಮಾಡಿದೀವಂತೆ, ಇನ್ನು ಈಟ್ ಮಾಡಿದ್ಮೇಲೆ ಪಾಪ ಆ ಹುಡುಗ ಒಳ್ಳೇದೇ. ಅದು ಮಾತಾಡ್ತಲ್ಲ ಬೆಳಗ್ಗೆ ನಾನು ಕೇಳಿಸ್ಕೊಂಡೆ, ಏನು ಹಾಕಲ್ಲ ನೀನು ಅವೆಲ್ಲ ತಲೆಗೆ ಹಾಕಬೇಡ, ಬುಟ್ಟಾಕು, ಆದದ್ದು ಓದದ್ದು ಎಲ್ಲನೂ ಬುಟ್ಟಾಕು. ನಮ್ಮ ಕೈಲಿ ಏನಾಯ್ತದ ನಾನು ಮಾಡೋಣ, ನಾವು ಮಾಡೋಣ. ಅವ್ರು ಅಂತಾರೋ ಬಿಡ್ತಾರೋ, ಅವ್ರು ಏನಂತಾರೆ ಏನು ಬಿಡ್ತಾರೆ ಅದ್ರ ಮೇಲೆ ಬೇಡ, ನಮ್ಮ ಮನ್ಸಾಕ್ಷಿ ಒಪ್ಪಂಗೆ ನಾವು ಮಾಡೋಣ. ತಲೆ ಕೆಡ್ಸ್ಕೊಬೇಡ, ಎದ್ದು ಊಟ ಹಾಕ್ ಬಾ.
ಹ್ಞೂ ಆಯ್ತು ಕೂತ್ಕೊಳ್ಳಿ ಪಾಪ, ನಡೆಯವ ಅಪ್ಪನ ಕೊಟ್ಟು ಊಟ ಕೂತ್ಕೋ, ಅದಾಗ ಎಲ್ಲರೂ ಊಟ ಕೂತ್ಕೊಳ್ಳೋ ನೋಡ್ಕೆ. ನಮಸ್ತೆ ಸ್ನೇಹಿತರೆ, ನಿಮಗೆ ಇವತ್ತಿನ ಕಥೆ ಇಷ್ಟವಾದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಕಮೆಂಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಹೆಚ್ಚೆಚ್ಚು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದಾರೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹೈಪ್ ಕೊಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.